ಹಿಂದಿನ ಭಾಗದಲ್ಲಿ ನವ್ಯ ತುಂಬಾನೇ ಬದಲಾಗಿರ್ತಾಳೆ. ತನ್ನ ತಂದೆ ತಾಯಿ ಹೇಗೆ ಅವಳನ್ನ ಕೇರ್ಲೆಸ್ ಮಾಡ್ತಾ ಇದ್ರು ಹಾಗೇನೆ ಅವಳು ಕೂಡ ತಂದೆ ತಾಯಿನ ಕೇರ್ಲೆಸ್ ಮಾಡ್ತಾ ಇರ್ತಾಳೆ. ಅದು ಅಲ್ದೇನೆ ತನ್ಗೇನಿಷ್ಟನೋ ಅದನ್ನೇ ಮಾಡ್ತಾ ಇರ್ತಾಳೆ. ಪಿಂಕಿ ಜೊತೆಗೆ ಅವಳ ಮನೆಗೆ ಹೋಗಿರ್ತಾಳೆ. ರಾತ್ರಿ ಗಂಟೆ 10 ಆದ್ರೂ ಮಗಳಿನ ಮನೆಗೆ ಬರ್ದೇ ಇರೋದನ್ನ ನೋಡಿ ರಾಧಿಕಾ ಮತ್ತೆ ದಿನೇಶ್ಗೆ ಸ್ವಲ್ಪ ಗಾಬರಿ ಆಗತ್ತೆ. ಅಷ್ಟರಲ್ಲಿ ನವ್ಯ ಮನೆಗೆ ಬರ್ತಾಳೆ. ಹಾಗಾದ್ರೆ ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಮುಂದೆ ಸ್ಟೋರಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ರಾಧಿಕಾ, ನವ್ಯ ಬಂದ್ಲಲ್ವಾ? ಸರಿ ಬಾ, ಆಲ್ರೆಡಿ ಟೈಮ್ ಆಗಿದೆ, ನಾಳೆ ಮತ್ತೆ ಆಫೀಸಿಗೆ ಹೋಗ್ಬೇಕು, ಮಲ್ಕೊಳ್ಳೋಣ.
ಅದೇ ಯೋಚನೆ ಮಾಡ್ತಿದ್ದೆ ದಿನೇಶ್. ಇವಾಗ ನೋಡಿ ನವ್ಯ ಬಂದಿಲ್ಲ ಅಂತ ನಾವ್ ಇಷ್ಟೊತ್ವರೆಗೂ ಮಲಗ್ದೇನೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ವಿ. ಹೇಗೂ ಅವಳೇನ್ ಚಿಕ್ಕ ಹುಡುಗಿ ಅಲ್ಲ, ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಅಂತ ಅವಳಿಗೂ ಗೊತ್ತಿರತ್ತೆ. ಅವಳೇ ಬರ್ತಾ ಇದ್ಲು, ಆದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಏನು ಸಿಗ್ದೇನೆ ನಾವ್ ಇಷ್ಟು ಗಾಬರಿ ಆಗ್ಬೇಕಾಯ್ತು. ಒಂದ್ ಕೆಲಸ ಮಾಡೋಣವಾ, ಅವಳಿಗೊಂದು ಫೋನ್ ಕೊಡ್ಸೋಣ. ಅವಾಗ ಅವಳು ಎಲ್ಲೇ ಇದ್ರು ಎಲ್ಲಿಗೆ ಹೋದ್ರೂ ನಮಗೆ ಇನ್ಫಾರ್ಮ್ ಮಾಡ್ತಾಳೆ. ಅಕಸ್ಮಾತ್ ನಾವೇ ಮಾತಾಡ್ಬೇಕು ಅಂದ್ರೆ ಅವಳಿಗೆ ಫೋನ್ ಮಾಡಿ ಎಲ್ಲಿದ್ಯಾ ಅಂತ ಕೇಳ್ಬೋದು. ಅವಾಗ ಈ ಟೆನ್ಷನ್ ಕೂಡ ಇರೋದಿಲ್ಲ, ನಾವು ಬೇಗ ಮಲಗ್ಬೋದು.
ರಾಧಿಕಾ, ನೀನು ಹೇಳ್ತಿರೋದು ಸರಿಯಾಗಿದೆ. ಅವಳಿಗೊಂದು ಮೊಬೈಲ್ ಕೊಡ್ಸ್ಬಿಟ್ರೆ ಆಮೇಲೆ ನಾವು ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದು ಇರಲ್ಲ. ಅವಳು ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಅಂತ ಫೋನ್ ಮಾಡೇ ತಿಳ್ಕೊಂಡ್ಬಿಡ್ಬೋದು. ಸರಿ, ಹಾಗಾದ್ರೆ ನಾನು ಇವತ್ತೇ ಆರ್ಡ್ರ್ ಮಾಡ್ತೀನಿ, ನಾಳೆ ಮಾರ್ನಿಂಗ್ ಅಷ್ಟೊತ್ತಿಗೆ ಬಂದ್ಬಿಡತ್ತೆ.
ಹಾಗಾದ್ರೆ ಸರಿ, ಆಲ್ರೆಡಿ ಟೈಮ್ ಆಗಿದೆ, ನಾಳೆ ಆಫೀಸಿಗೆ ಬೇರೆ ಹೋಗ್ಬೇಕು, ಬನ್ನಿ ಮಲ್ಕೊಳ್ಳೋಣ. ರಾಧಿಕಾ ಮತ್ತೆ ದಿನೇಶ್ಗೆ ಮಗಳ ಹತ್ರ ಮಾತಾಡೋದಕ್ಕೆ ಟೈಮ್ ಇರೋದಿಲ್ಲ. ಹಾಗಾಗಿ ಹೀಗೆಲ್ಲ ಟೆನ್ಷನ್ ತಗೊಳ್ಳೋದೇ ಬೇಡ, ಅವಳಿಗೊಂದು ಫೋನ್ ಕೊಡ್ಸಿದ್ರೆ ಫೋನಲ್ಲೇ ಎಲ್ಲಾನು ಅಪ್ಡೇಟ್ ತಿಳ್ಕೊಬೋದಲ್ಲ ಅಂತ ಅವಳಿಗೆ ಫೋನ್ ಕೊಡ್ಸೋ ನಿರ್ಧಾರ ಮಾಡ್ತಾರೆ. ಅರೆ ರೇ, ಇದೇನಕ್ಕರ ಹೊಸ ಫೋನ್ ಇದ್ದಂಗಿದೆ, ಯಾರಿಗ್ರಿ? ಗೌರಿ ಈ ಫೋನ್ನ ನವ್ಯನಿಗೋಸ್ಕರ ತಂದಿರೋದು. ಅವಳನ್ನ ಎಬ್ಬಿಸ್ಬಿಟ್ಟು ಅವಳ ಹತ್ರ ಹೇಳೋಣ ಅನ್ಕೊಂಡೆ, ಆದ್ರೆ ಅವಳು ಮಲಗಿದಾಳೆ, ಸುಮ್ಮನೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ನಾನೇ ಎಬ್ಸಿಲ್ಲ. ಅದು ಅಲ್ದೇನೆ ನಮಗೆ ಆಫೀಸಿಗೆ ಟೈಮ್ ಆಗ್ತಾ ಇದೆ, ನಾವ್ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರೋದಕ್ಕಾಗಲ್ಲ, ನಾವಿಬ್ರು ಹೊರಡ್ತೀವಿ, ನೀನು ಈ ಮೊಬೈಲ್ನ ಅವಳಿಗೆ ಕೊಟ್ಬಿಡು ಆಯ್ತಾ? ಹಾಗೆ ನಿನ್ನ ಹತ್ರ ನನ್ನ ನಂಬರ್ ಇದೆ ಅಲ್ವಾ, ಈ ಮೊಬೈಲಿಗೆ ಸೇವ್ ಮಾಡ್ಕೊಳ್ಳೋದಕ್ಕೆ ಹೇಳು. ಅವಳು ಈ ಮೊಬೈಲಿಂದ ನನ್ಗೊಂದು ಫೋನ್ ಮಿಸ್ ಕಾಲ್ ಮಾಡೋದಕ್ಕೆ ಹೇಳು, ನಾನು ನಂಬರ್ನ ಸೇವ್ ಮಾಡ್ಕೋತೀನಿ ಆಯ್ತಾ? ಓ ಅಕ್ಕರ, ಈ ಫೋನ್ ನವ್ಯಂಗ? ಅಕ್ಕರ ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕಿಬೇಡ್ರಿ. ಅದೇನಂದ್ರೆ ನೀವೇ ಅವಳ ಕೈಗೆ ಫೋನ್ ಕೊಟ್ಟಿದ್ರೆ ಅವಳು ಭಾಳ ಖುಷಿ ಪಡ್ತಿದ್ಲು. ನೀವು ನನ್ನ ಕೈಯಾಗ ಕೊಡ್ತಿದ್ದೀರಲ್ರಿ, ನಾನ್ ಫೋನ್ ಕೊಟ್ರೆ ಅವಳು ಏನ್ ಅಂದ್ಕೋತಾಳೋ ಏನೋ.
ಗೌರಿ, ಈ ಫಾರ್ಮಾಲಿಟೀಸ್ ಎಲ್ಲ ಯಾವುದೂ ಇಲ್ಲ ನೋಡು. ನಮ್ಗೆ ಆಫೀಸಿಗೆ ಟೈಮ್ ಆಗ್ತಾ ಇದೆ, ಅವಳು ಬೇರೆ ಮಲ್ಗಿದ್ದಾಳೆ, ಇವಾಗ ಅವಳಿಗೋಸ್ಕರ ಕಾಯೋದಕ್ಕಾಗತ್ತಾ? ಅದಕ್ಕೆ ಸರಿ, ನಾವು ಹೊರಡ್ತೀವಿ, ನೀನು ಆ ಫೋನ್ನ ಅವಳಿಗೆ ಕೊಡು. ರಾಧಿಕಾ, ಟೈಮ್ ಆಗ್ತಿದೆ ಬಾ.
ಸರಿ ಗೌರಿ, ನಾನು ಹೊರಡ್ತೀನಿ ಆಯ್ತಾ, ಮನೆ ಕಡೆ ಜೋಪಾನ.
ಛೇ, ಆ ಮಗಿ ಹುಟ್ಟಿ ಎಷ್ಟು ವರ್ಷ ಆಯ್ತು, ಆದ್ರೂ ಕೂಡ ಒಂದಪ್ಪನೂ ಇವರಿಬ್ರು ಗಂಡ ಹೆಂಡತಿ ಆ ಮಗಿ ಪಕ್ಕ ಕೂತು ಅವಳು ಏನ್ ಮಾಡ್ತಾಳೆ, ಏನ್ ಓದ್ತಾಳೆ, ಹೇಗಿದ್ದಾಳೆ, ಅವಳ ಇಷ್ಟ ಏನು, ಕಷ್ಟ ಏನು ಅಂತ ಕೇಳಿದೆ ನಾ ಕೇಳಿಸ್ಕೊಂಡಿಲ್ಲ. ಅಲ್ಲ, 24 ಗಂಟೆ ಆಫೀಸಿಗೆ ಲೇಟ್ ಆಗುತ್ತೆ, ಕೆಲಸ ಇದೆ, ಆಫೀಸಿಗೆ ಲೇಟ್ ಆಗುತ್ತೆ, ಕೆಲಸ ಇದೆ ಅಂತಾರೆ. ಈ ಚಂದಕ್ಕೆ ಮಕ್ಕಳನ್ನ ಏನಕ್ಕೆ ಮಾಡ್ಕೋಬೇಕಿತ್ತು ಇವ್ರು? ಹಾಯ್, ಗುಡ್ ಮಾರ್ನಿಂಗ್ ಆಂಟಿ, ನನಗೊಂದು ಲೋಟ ಕಾಫಿ ಸಿಗ್ಬೋದಾ? ಅಯ್ಯೋ, ನಿಂಗೆ ಕಾಫಿ ಇಲ್ಲ ಅಂತ ಹೇಳ್ತೀನಾ? ಇವಾಗ್ಲೇ ಮಾಡ್ಕೊಂಡು ಬರ್ತೀನಿ. ಅದಕ್ಕಿಂತ ಮೊದಲು ನಿಮ್ಮಮ್ಮ ನಿನ್ಗೋಸ್ಕರ ಹೊಸ ಫೋನ್ ತಗೊಂಡ್ ಬಂದಿದ್ದಾರೆ, ತಗೋ ಫೋನ್ ಹೇಗಿದೆ ಅಂತ ಹೇಳು. ಏನು, ಹೊಸ ಫೋನ್ ನನ್ಗ? ಅಲ್ಲ, ನನ್ನ ಹತ್ರ ಒಂದ್ ಮಾತು ಹೇಳಲಿಲ್ಲ ಮತ್ತೆ. ಅಯ್ಯೋ, ನಿನ್ನ ಹತ್ರ ಹೇಳ್ಬೇಕು ಅಂತಾನೆ ಕಾಯ್ತಾ ಇದ್ರು, ಆದ್ರೆ ನೀನ್ ಮಲಗಿದ್ದೆ ಅಲ್ವಾ, ಹಾಗಾಗಿ ಆಫೀಸಿಗೆ ಲೇಟ್ ಆಗ್ತಿದೆ ಅಂತ ನನ್ನ ಹತ್ರನೇ ಮೊಬೈಲ್ ಕೊಟ್ಬಿಟ್ಟು ಹೋದ್ರು. ತಗೋ, ನೀನು ಈ ಮೊಬೈಲ್ ಹೇಗಿದೆ ಅಂತ ನೋಡ್ತಾ ಇರು, ನಾನು ಹೋಗಿ ಕಾಫಿ ಮಾಡ್ಕೊಂಡ್ ಬರ್ತೀನಿ. ಅಯ್ಯೋ, ಯಾಕಂಟಿ ಹೀಗೆ ಹೇಳ್ತಿದ್ರಾ? ನಾನು ನಿಮ್ಮನ್ನ ನಾನು ಹುಟ್ಟಾಗಿಂದಾನು ನೋಡ್ತಾ ಇದ್ದೀನಿ, ಹಾಗೆ ಅಪ್ಪ ಅಮ್ಮನೂ ಕೂಡ ಹುಟ್ಟದಾಗಿಂದಾನು ನೋಡ್ತಾ ಇದ್ದೀನಿ. ಅವರು ನನ್ಗೋಸ್ಕರ ಕಾಯೋದ ಚಾನ್ಸೇ ಇಲ್ಲ ಆಂಟಿ. ಅವ್ರಿಗೆ ನನಗಿಂತಾನು ಆಫೀಸು, ಕೆಲ್ಸ, ದುಡ್ಡು ಇದೇ ಮುಖ್ಯ, ಅವ್ರಿಗೆ ನಾನು ಮುಖ್ಯನೇ ಅಲ್ಲ. ಅರೆ, ಯಾಕೆ ಕೂಸೆ ಬೇಜಾರ್ ಮಾಡ್ಕೊಳ್ತಿದ್ಯಾ? ಅಪ್ಪ ಅಮ್ಮ ಬ್ಯುಸಿ ಇದ್ದಾರೆ, ಅವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಆ ಕೆಲ್ಸಕ್ಕೆ ಹೋಗಿ ದುಡಿಯೋದೆಲ್ಲ ಯಾರ್ಗ್ ಹೇಳು? ನಿನ್ಗೋಸ್ಕರ ತಾನೇ. ಅದು ಅಲ್ದೇನೆ ನೀನ್ ಕೇಳ್ದೆ ಇದ್ರು ನಿನ್ ಮನ್ಸಲ್ಲಿ ಏನಿದೆ, ನಿನ್ಗೇನ್ ಬೇಕು ಎಲ್ಲಾನು ಅರ್ಥ ಮಾಡ್ಕೊಂಡು ನಿನಗ್ ತಂದು ಕೊಡ್ತಾರೆ. ಹೀಗಿರುವಾಗ ಅವ್ರ ಮೇಲೆ ಬೇಜಾರ್ ಮಾಡ್ಕೋತಾರ? ಅಯ್ಯೋ ಆಂಟಿ, ನೀವ್ ತಪ್ಪು ತಿಳ್ಕೊಂಡಿದ್ರ. ಅವರು ಅವ್ರಿಗೋಸ್ಕರನೇ ದುಡಿತಾ ಇರೋದು, ನನ್ಗೋಸ್ಕರ ದುಡಿಯೋದಾಗಿದ್ರೆ ನನ್ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡ್ತಿದ್ರು, ನನ್ ಮನ್ಸಲ್ಲಿ ಏನಿದೆ ಅನ್ನೋದು ಯೋಚನೆ ಮಾಡ್ತಿದ್ರು ಅಲ್ವಾ? ನೀವ್ ಹೇಳಿದ್ ನಿಜ, ನನ್ಗೇನ್ ಬೇಕೋ ನಾನ್ ಕೇಳೋದಕ್ಕಿಂತ ಮೊದ್ಲೇ ಎಲ್ಲಾನು ತಂದ್ಕೊಡ್ತಿದ್ದಾರೆ. ಆದ್ರೆ ನನಗ್ ಬೇಕಾಗಿರೋದನ್ ಮಾತ್ರ ತಂದ್ಕೊಡ್ತಾ ಇಲ್ಲ ಅಷ್ಟೇ. ಅವ್ರಿಗೆ ಯಾವ್ದನ್ ಕೊಡ್ಸ್ಬೇಕು ಅನ್ನಿಸ್ತಿದ್ಯೋ ಅದನ್ ಮಾತ್ರನೇ ಕೊಡಿಸ್ತಾ ಇದ್ದಾರೆ. ಹುಟ್ಟಿ ಇಷ್ಟು ವರ್ಷ ಆದ್ರೂ ನನ್ಗೆ ಅಪ್ಪ ಅಮ್ಮನ್ ಪ್ರೀತಿ ಹೇಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ಗೆ ಅಪ್ಪನ ಜೊತೆ ಮಾತಾಡ್ಬೇಕು, ಅವ್ರ ಜೊತೆ ಔಟ್ಸೈಡ್ ಹೋಗ್ಬೇಕು, ಅಮ್ಮನ ಜೊತೆ ಅಡ್ಗೆ ಮನೇಲಿ ಹೆಲ್ಪ್ ಮಾಡ್ಬೇಕು, ಅಮ್ಮನ ಹತ್ರ ನನ್ನ ಫೀಲಿಂಗ್ಸ್ನ ಶೇರ್ ಮಾಡ್ಬೇಕು ಅಂತೆಲ್ಲ ಆಸೆ ಇದೆ ಆಂಟಿ. ಆದ್ರೆ ಏನ್ ಮಾಡ್ಲಿ, ಅಪ್ಪ ಅಮ್ಮಂಗೆ ನನ್ ಜೊತೆ ಇರ್ಬೇಕು ಅನ್ನೋ ಆಸೆನೇ ಇಲ್ಲ ಅಲ್ವಾ? ಒಂದೊಂದ್ ಸಾರಿ ಅನ್ಸುತ್ತೆ ಆಂಟಿ, ನಾನೇ ದುಡ್ಡಾಗಿರ್ಬಾರ್ದಿತ್ತ ಅಂತ. ಯಾಕೆ ಅಂದ್ರೆ ನಾನ್ ದುಡ್ಡಾಗಿದ್ದಿದ್ರೆ ನನ್ಗೋಸ್ಕರ ಅಪ್ಪ ಅಮ್ಮ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಿದ್ರು ಅಲ್ವಾ? ನನ್ಗೋಸ್ಕರನೇ ಎಷ್ಟೊತ್ತಿರ್ತಿದ್ರು. ನೆನ್ಪು ಮಾಡ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಆದ್ರೆ ಪ್ರತಿ ಮಕ್ಕಳಿಗೂ ತನ್ನ ತಂದೆ ತಾಯಿ ಜೊತೆ ಇರಬೇಕು, ಅವ್ರ ಜೊತೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಏನೇನೋ ಆಸೆ ಇರುತ್ತೆ. ಯಾಕೆ ಅಂದ್ರೆ ಅವರಿಗೆ ತಂದೆ ತಾಯಿನೇ ಒಂದು ಪ್ರಪಂಚ ಆಗಿರ್ತಾರೆ. ಆದ್ರೆ ಕೆಲವು ತಂದೆ ತಾಯಿಗಳು ತಮ್ಮ ಕೆಲಸ, ದುಡ್ಡು, ಆಸ್ತಿ, ಮನೆ ಇದನ್ನೆಲ್ಲ ಮಾಡೋ ನೆಪದಲ್ಲಿ ಮಕ್ಕಳ ಫೀಲಿಂಗ್ಸನ್ನ ಅರ್ಥನೇ ಮಾಡ್ಕೊಳ್ತಾ ಇರಲ್ಲ. ಹಾಗೆ ರಾಧಿಕಾ ಮತ್ತೆ ದಿನೇಶ್ ಕೂಡ ನವ್ಯನ ಹತ್ರ ಅವಳ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟು ಟೈಮ್ ಕೂಡ ಕೊಡ್ತಾ ಇರಲ್ಲ.
ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಹಲೋ, ಹಾ ಗೌರಿ ಆಂಟಿ ಹೇಳಿ. ನವ್ಯ, ಅದೇನಿಲ್ಲಮ್ಮ, ನಾನು ಸ್ವಲ್ಪ ಮನೆ ಕಡೆ ಹೋಗಿ ಬರ್ತೀನಿ. ನಿಂಗೆ ಹೇಗೂ ಇವತ್ತು ಕ್ಲಾಸ್ ಇಲ್ಲ ಅಂತ ಹೇಳಿದ್ಯಲ್ಲ, ನೀನು ಸ್ವಲ್ಪ ಮನೆ ಹತ್ರ ಬರ್ತೀಯಾ? ಓ ಹೌದಾ, ಸರಿ ಆಂಟಿ, ಇನ್ನೊಂದು ಅರ್ಧ ಗಂಟೆಲಿ ಬರ್ತೀನಿ. ಹಾ ಸರಿ ನವ್ಯ, ನೀನು ಸ್ವಲ್ಪ ನಿಧಾನ ಬಾ, ಫಾಸ್ಟಾಗೆಲ್ಲ ಬರಬೇಡ, ಹುಷಾರು. ಅರೇ ನವ್ಯ, ನೀನ್ ಫೋನ್ ತಗೊಂಡಿದ್ಯಾ? ನನ್ಗೆ ಒಂದ್ ಮಾತು ಹೇಳಿಲ್ವಲ್ಲೇ? ಅದಾ, ನನ್ಗೆ ಯಾಕೋ ಫೋನ್ ಯೂಸ್ ಮಾಡೋ ಮನ್ಸಿಲ್ಲ ಕಣೆ. ನಮ್ಮಮ್ಮ ಕೊಡ್ಸಿದ್ರು, ಹಾಗೆ ಸುಮ್ಮನೆ ಇಟ್ಕೊಂಡಿದ್ದೆ ಅಷ್ಟೆ. ನಾನು ಜಾಸ್ತಿ ಯೂಸ್ ಮಾಡಲ್ವಲ್ಲ, ಹಾಗಾಗಿ ನನ್ನ ಫ್ರೆಂಡ್ಸ್ ಯಾರಿಗೂ ಹೇಳಲಿಲ್ಲ. ಓ ಹೌದಾ, ಸರಿ. ಹಾಗಾದ್ರೆ ನವ್ಯ, ನೀನು ಫೇಸ್ಬುಕ್ ಯೂಸ್ ಮಾಡ್ತೀಯಾ, ಇನ್ಸ್ಟಾ ಯೂಸ್ ಮಾಡ್ತೀಯಾ? ಅಯ್ಯೋ, ನನಗೆ ಮೊಬೈಲ್ ಯೂಸ್ ಮಾಡೋಕೆ ಮನ್ಸಿಲ್ಲ ಕಣೆ. ಹಾಗಿರುವಾಗ ಈ ಇನ್ಸ್ಟಾ ಫೇಸ್ಬುಕ್ ಅದೆಲ್ಲ ಏನಕ್ಕೆ ಯೂಸ್ ಮಾಡ್ತೀನಿ? ನನ್ನ ಮೊಬೈಲು ಸುಮ್ಮನೆ ನನ್ನ ಜೊತೆ ಇದೆ ಅಷ್ಟೆ, ನಾನು ಏನು ಯೂಸು ಮಾಡಿಲ್ಲ, ಯಾವ ಅಕೌಂಟು ಓಪನ್ ಮಾಡಿಲ್ಲ. ಅಯ್ಯೋ ಏನೇ ನೀನು, ಇನ್ಸ್ಟಾಗ್ರಾಮ್ ಎಷ್ಟು ಟ್ರೆಂಡಿಂಗಲ್ಲಿದೆ ಗೊತ್ತಾ? ಎಲ್ಲರೂ ಯೂಸ್ ಮಾಡ್ತಾರೆ. ನೀನ್ ನೋಡಿದ್ರೆ ಅಷ್ಟು ಚೆನ್ನಾಗಿ ಮೊಬೈಲ್ ಇಟ್ಕೊಂಡು ಯಾವ್ದನ್ನು ಯೂಸ್ ಮಾಡಲ್ಲ ಅಂತ ಹೇಳ್ತಾ ಇದೆಯಲ್ಲ. ನಿಮ್ಮಮ್ಮ ನಿನಗೆ ಐಫೋನ್ ಕೊಡ್ಸಿದ್ದಾರೆ, ನೀನ್ ನೋಡಿದ್ರೆ ಏನೇ ನೀನು? ವಿಷಯ ಅಂದ್ರೆ ಇನ್ಸ್ಟಾಗ್ರಾಮ್ ಯೂಸ್ ಮಾಡು, ಓಪನ್ ಮಾಡಿದ್ರೆ ಒಳ್ಳೊಳ್ಳೆ ರೀಲ್ಸು ಸ್ಟೋರೀಸು ಎಲ್ಲಾನು ಬರುತ್ತೆ. ಟೈಮ್ ಸ್ಪೆಂಡ್ ಆಗಿದೆ ಗೊತ್ತಾಗಲ್ಲ ಕಣೆ. ನಿಮ್ಮ ಮನೇಲಿ ಹೇಗೂ ನಿನ್ನ ಹತ್ರ ಜಾಸ್ತಿ ಮಾತಾಡಲ್ಲ ಅಂತ ಹೇಳ್ತಿರ್ತೀಯ, ಅಟ್ಲೀಸ್ಟ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡಿದ್ರೆ ಅದರಲ್ಲಿ ಒಳ್ಳೊಳ್ಳೆ ಫ್ರೆಂಡ್ಸ್ ಕೂಡ ಸಿಗ್ತಾರೆ, ಅವ್ರ ಜೊತೆ ಎಲ್ಲ ಮಾತಾಡ್ತಾ ಟೈಮ್ ಸ್ಪೆಂಡ್ ಆಗಿದೆ ಗೊತ್ತಾಗಲ್ಲ ಗೊತ್ತಾ? ಏನು ನೀನ್ ಹೇಳ್ತಿರೋದು ನಿಜಾನೇನೆ? ಏ ಹೌದು ಕಣೆ. ಅದು ಅಲ್ದೇನೆ ಇನ್ಸ್ಟಾಗ್ರಾಮ್ ಅಲ್ಲಿ ನಾವೇ ರೀಲ್ಸ್ ಅಪ್ಲೋಡ್ ಮಾಡ್ಬೋದು. ನಾವೇ ಏನಾದ್ರೂ ಡ್ಯಾನ್ಸ್ ಮಾಡಿ ಅಥವಾ ಹಾಡು ಹೇಳಿ ಏನಾದ್ರೂ ಮಾಡಿ ರೀಲ್ಸ್ ಅಪ್ಲೋಡ್ ಮಾಡಿದ್ರೆ ಎಲ್ರೂ ನೋಡ್ತಾರೆ ಕಣೆ, ಅದರಿಂದ ಫೇಮಸ್ ಕೂಡ ಆಗ್ತೀವಿ ಗೊತ್ತಾ? ವಾವ್, ಎಷ್ಟ್ ಚೆನ್ನಾಗಿದ್ಯೆ. ನೀನ್ ಹೇಳೋದ್ ಕೇಳಿಸ್ಕೊಂಡ್ರೇನೆ ನನಗೆ ಖುಷಿ ಆಗ್ತಿದೆ. ಇನ್ನ ನಾನೇನಾದ್ರೂ ಟ್ರೈ ಮಾಡಿದ್ರೆ? ಅಯ್ಯೋ ಮಾಡಿದ್ರೆ ಅಂತ ಇನ್ನೂ ಯೋಚನೆ ಮಾಡ್ತಿದ್ಯಲ್ಲೇ. ಇವಾಗ್ಲೇ ಆ್ಯಪ್ ಎಲ್ಲ ಇನ್ಸ್ಟಾಲ್ ಮಾಡೆ, ಇವಾಗ್ಲೇ ಓಪನ್ ಮಾಡೋಣ. ಮನೆ ವಾತಾವರಣ ಚೆನ್ನಾಗಿಲ್ದೇ ಇರೋದ್ರಿಂದ ನವ್ಯನಿಗೆ ಮೊಬೈಲ್ ಮೇಲೂ ಯಾವ ಆಸಕ್ತಿನೂ ಇರೋದಿಲ್ಲ. ಆದ್ರೆ ಅವಳ ಫ್ರೆಂಡ್ ಪಿಂಕಿ ಮೊಬೈಲ್ ಬಗ್ಗೆ ಹೇಳಿದಾಗ ಇವಳಿಗೂ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಅದೇ ತಕ್ಷಣ ಇಬ್ರು ಸೇರಿ ಇನ್ಸ್ಟಾ ಅಕೌಂಟ್ ಕೂಡ ಓಪನ್ ಮಾಡ್ತಾರೆ. ಅರೆ ಪಿಂಕಿ, ಇವಾಗ ತಾನೇ ನಾನು ಅಕೌಂಟ್ ಓಪನ್ ಮಾಡಿದೀನಿ, ಅಷ್ಟರಲ್ಲಿ ಯಾರೋ ಅಭಿಜಿತ್ ಅಂತ ರಿಕ್ವೆಸ್ಟ್ ಕಳ್ಸಿದಾನೆ ಕಣೆ. ನೋಡೋದಕ್ಕೆ ತುಂಬಾನೇ ಸ್ಮಾರ್ಟ್ ಆಗಿದ್ದಾನೆ. ಹೌದಲ್ವೇನೆ, ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದ್ದಾನೆ. ಸರಿ, ಅವನನ್ನ ಅಕ್ಸೆಪ್ಟ್ ಮಾಡ್ಕೋ, ಪರಿಚಯ ಮಾಡ್ಕೋ. ನವ್ಯ ಅಭಿಜಿತ್ ಅನ್ನೋ ಹುಡುಗನ ಅಕ್ಸೆಪ್ಟ್ ಮಾಡಿ ಫ್ರೆಂಡ್ ಕೂಡ ಮಾಡ್ಕೋತಾಳೆ. ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.